Siddhi Shree channel ನೋಡುವರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನು ಹೇಳ್ತೀನಪ್ಪ ಅಂತಂದ್ರೆ, ಈ ಒಂದು ವಿಡಿಯೋದೊಳಗೆ ನಾನು ನಿಮಗೆ ಹಿಂದೆ ಹೇಳಿದಂಗೆ ಈ ಯುಗಾದಿಯಿಂದ ಮುಂದಿನ ಯುಗಾದಿವರೆಗೆವರೆಗೆ ನಮ್ಮ ಎಲ್ಲ ಹನ್ನೆರಡು ರಾಶಿಗಳ ರಾಶಿ ಭವಿಷ್ಯವನ್ನು ನೋಡಬೇಕಲ್ವ. ಅದಕ್ಕೆ ಈ ಒಂದು ನಾನು ಧನುರ್ ರಾಶಿಯವರಿಗೆ ಹೇಳಿದ್ದೀನಿ. ಇನ್ನು ಮುಂದೆ ಮಕರ ರಾಶಿ. ಈ ಮಕರ ರಾಶಿಯಲ್ಲಿ ಬರುವಂಥ ಈ ಒಂದು ರಾಶಿ ಭವಿಷ್ಯದಲ್ಲಿ ಬರುವಂಥವ್ರು ಮೊದಲ ರಾಶಿಯ ಮೊದಲ ಅಕ್ಷರಗಳು ಯಾವಪ್ಪ ಅಂತಂದ್ರೆ ಬೋ, ಜ, ಜಿ, ಕಿ, ಕು, ಕೆ, ಕೋ, ಗ, ಗಿ. ಇವು ಮಕರ ರಾಶಿಯಲ್ಲಿ ಬರುವಂಥ ಹೆಸರಿನ ಮೊದಲಕ್ಷರಗಳಾಗಿರ್ತಾವೆ. ಇನ್ನು ಈ ಒಂದು ಮಕರ ರಾಶಿಯಲ್ಲಿ ವರ್ಷಾರಂಭದಿಂದ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಗುರು ಐದನೇ ಮನೆಯಾಗಿ ಬರುವುದರಿಂದ ಶುಭಕರ ಇರುವುದರಿಂದ ನಿಮ್ಮ ನಿತ್ಯ ಕಾಯಕದಲ್ಲಿ ನಿರಾಯಾಸವಾಗಿ ಆಗ್ತಾವ. ಬಂಧು ಮಿತ್ರರು ತಾವಾಗಿ ಬಂದು ನಿಮಗೆ ಸಹಾಯ ಸಹಕಾರ ನೀಡ್ತಾರ. ಬಂಧು ಬಾಂಧವರ ಸಹಾಯ ಸಹಕಾರ ಈ ವೇಳೆ ನಿಮಗೆ ದೊರಕುವುದು. ಆದ್ರೆ ಇದೇ ಗುರು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ವರ್ಷಾಂತದವರೆಗೆ ಆರನೇ ಮನೆಯಾಗಿ ಬರುವುದರಿಂದ ವ್ಯಾಪಾರ ಉದ್ಯಮದಲ್ಲಿ ಲಾಭ ಕಡಿಮೆ ಆಗುವುದು. ಯಾರಲ್ಲಿಯೂ ತಂಟೆ ತಕರಾರು ಮಾಡದೆ ಎಲ್ಲರೊಡನೆ ಸ್ನೇಹ ಪೂರ್ವಕವಾಗಿ ವರ್ತಿಸುವುದು ಮರೆಯಬಾರದು. ಇನ್ನು ಶನಿದೇವನು ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ವರ್ಷಾರಂಭದಿಂದ ವರ್ಷಾಂತದವರೆಗೆ ಮೂರನೇವನಾಗಿ ಬರುವುದರಿಂದ ಬಲಿಷ್ಠನಿದ್ದು ನಿಮ್ಮ ಹಳೆಯ ರೋಗಾದಿಗಳನ್ನು ಹೊಡೆದು ಹಾಕುವನು. ಕೋರ್ಟು ಕಚೇರಿ ಮಹತ್ವದ ಕೆಲಸಗಳು ನೆಮ್ಮದಿಯನ್ನು ಮೂಡಿಸುತ್ತಾನೆ. ಬಹಳ ದಿನಗಳಿಂದ ನಿಮಗೆ ತೊಂದರೆ ಕೊಡುತ್ತಿದ್ದ ಶತ್ರುಗಳನ್ನು ನಿಮ್ಮಿಂದ ದೂರ ಮಾಡುವನು. ನಿಮ್ಮಲ್ಲಿ ಧೈರ್ಯ, ಶಕ್ತಿ, ಜಾಣತನವನ್ನು ತುಂಬುತ್ತಾನೆ. ದಿಢೀರ್ನೆ ಬಂದು ಅಪವಾದ ಭಯವೊಂದು ತಾನೇ ತಾನಾಗಿ ಬರ ಬಯಲಾಗುತ್ತದೆ. ನಿಮ್ಮ ಆಪತ್ಕಾಲದಲ್ಲಿ ಬಂಧು ಮಿತ್ರರು ತಾಯಿ ತಾವಾಗಿ ಬಂದು ನಿಮಗೆ ಸಹಾಯ ಮಾಡಿ ಸಹಕರಿಸುತ್ತಾರೆ. ನಿಮ್ಮನ್ನು ಪಾಪಕರ್ಮಗಳತ್ತ ಒಯ್ಯದೆ ಸನ್ಮಾರ್ಗದಲ್ಲಿ ನಡೆಸುವ ಕಾರ್ಯವನ್ನು ಮಾಡುತ್ತಾನೆ. ಮನೆಯಲ್ಲಿ ಒಂದಿಲ್ಲೊಂದು ಮಂಗಳ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತವೆ. ಸಮಾಜದಲ್ಲಿ ಗೌರವಾದಿಗಳು ನಿಮ್ಮನ್ನು ಅರಸಿಕೊಂಡು ಲಭಿಸಿಕೊಂಡು ನಿಮ್ಮ ಜೀವನದಲ್ಲಿ ಖುಷಿ ಹುಮ್ಮಸ್ಸನ್ನು ತರ್ತಾವ. ಆಕಸ್ಮಿಕವಾಗಿ ಧನ ಪ್ರಾಪ್ತಿಯಾಗುವ ಯೋಗವು ಅಧಿಕವಾಗಿರುತ್ತದೆ. ಇನ್ನು ಈ ಒಂದು ಮಕರ ರಾಶಿಯಲ್ಲಿರುವಂಥ ವ್ಯಾಪಾರಸ್ಥರು ಈ ವರ್ಷ ತೇಜಿ ಮಂದಿ ದಾಸ್ತಾನು ಯಾವುದೇ ಬೇಡ. ಇದು ಇದ್ದ ವ್ಯಾಪಾರದಲ್ಲಿ ಶ್ರದ್ಧೆಯಿಂದ ಮಾಡಿರಿ. ಉದ್ರಿ ವ್ಯಾಪಾರ ಹುಷಾರಾಗಿ ಮಾಡಿರಿ. ಇನ್ನು ಇದೇ ಮಕರ ರಾಶಿಯಲ್ಲಿರುವಂಥ ನೌಕರರಿಗೆ ಮೇಲಾಧಿಕಾರಿ ಹೇಳಿದಂತೆ ಕೆಲಸ ಮಾಡಿರಿ. ಯಾರ ಮೇಲೂ ದರ್ಪ ತೋರಬೇಡ್ರಿ. ಬಕ್ ಬಡ್ತಿ ವರ್ಗ ವಿಷಯದಲ್ಲಿ ತಲೆಯಿಂದ ತೆಗೆದು ಹಾಕ್ರಿ. ಯಾಕಂದ್ರೆ ಈ ವರ್ಷ ನಿಮಗೆ ಯಾವುದೇ ವರ್ಗಾವಣೆ ಇರುವುದಿಲ್ಲ.
ಸದ್ಯದ ಕೆಲಸದಲ್ಲಿ ಪ್ರಾಮಾಣಿಕ ಅವಶ್ಯಕತೆ ಇರ್ತದೆ. ಇನ್ನು ಇದೇ ಮಕರ ರಾಶಿಯಲ್ಲಿರುವಂಥ ಕೃಷಿಕರು ಈ ವರ್ಷ ಉತ್ತಮ ಬೆಳೆ ಬರುವುದು. ಶ್ರದ್ಧೆ ವಹಿಸಿ, ಯಾವುದೇ ತಂಟೆ ತಕರಾರು ಬೇಡ, ನೆಮ್ಮದಿಯಿಂದ ಕೆಲಸ ಮಾಡಿರಿ. ಇನ್ನು ಈ ಮಕರ ರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳು ಈ ವರ್ಷ ಎಲ್ಲರಲ್ಲೂ ವಿನಯದಿಂದ ವರ್ತಿಸ್ರಿ, ಪ್ರೀತಿ ವಿಶ್ವಾಸದಿಂದ ಇರ್ರಿ. ಈ ಒಂದು ಮಕರ ರಾಶಿಯ ಒಟ್ಟಾರೆ ಸಾರಾಂಶ ಹೇಳ್ಬೇಕಂತಂದ್ರೆ, ನಿಮ್ಗೆ ಕೆಲಸ ಏಳು ತಿಂಗಳು ಅನುಕೂಲ. ಗುರು ಉಳಿದ ವೇಳೆ ಗುರು ಶನಿ ಜಪ ಮಾಡಿರಿ. ಎಂಟನೇ ವ್ಯಯ, ಹದಿನಾಲ್ಕನೇ ಆಯ ಐತಿ ನೋಡಿ ಸ್ನೇಹಿತರೆ. ಈ ಒಂದು ಮಕರ ರಾಶಿಯ ಒಂದು ನಿಮಗೆ ರಾಶಿ ಭವಿಷ್ಯ ನಿಮಗೆ ಇಷ್ಟ ಆತಪ್ಪ ಅಂತಂದ್ರೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ಇದೇ ಥರ ನೋಡ್ತಾ ಸಂಪೂರ್ಣವಾಗಿ ಪ್ರೋತ್ಸಾಹಿಸ್ತಾ ಬನ್ನಿರಿ. ಅದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.